ನೋಡಿ, ಕೇಂದ್ರದ ಬಜೆಟ್ ನಮ್ಮ ಕರ್ನಾಟಕಕ್ಕೆ ತುಂಬಾ ನಿರಾಶೆಯನ್ನ ತಂದಿದೆ.
ಮಧ್ಯಮ ವರ್ಗಕ್ಕೆ ದೊಡ್ಡ
ಒಂದು ಮಾತು ಕರ್ನಾಟಕದ್ದು ನೋಡಿ ಹೀಗಾಯ್ತು ಹೀಗಾಗಿದೆ ಅಂತೇಳಿ ಹೇಳುವಂತದ್ದು ಯಾವುದೂ ಇಲ್ಲ ಅನ್ನೋದನ್ನ ನಾವು ನೀವೆಲ್ಲರೂ ಒಪ್ತೀವಿ.
ಸ್ವಾಮಿಗಳ ದುಡಿಮೆಗೆ ಪೂರಕವಾಗಿ
ಇದು ಒಂದು ರೀತಿ ಬಿಹಾರದ ಚುನಾವಣಾ ಘೋಷಣಾ ಪತ್ರ ಆಗಿದೆ, ಮ್ಯಾನಿಫೆಸ್ಟೋ ಆಗಿದೆ.
ನೀವು ಸ್ಪಂದಿಸಿದ್ರೆ ಆಗ ಈ ಸಮಾಜ ಇನ್ನಷ್ಟು ಎತ್ತರಕ್ಕೆ ಹೋಗುತ್ತೆ.
ಫೆಡರಲ್ ವ್ಯವಸ್ಥೆಯೊಳಗ ನಮ್ಮ ವಿಶ್ವಾಸ ಕಮರುವ ರೀತಿಯೊಳಗ ಬಜೆಟ್ ಬಂದಿದೆ.
ಆ ನೆಲೆಯಲ್ಲಿ ಬಹುಶಃ ನಾವು ಹಿಂದಿನ ಪೂಜ್ಯರನ್ನು ನೋಡಿದ್ವಿ, ಈಗಿನ ಪೂಜ್ಯರನ್ನು ನೋಡ್ತಾ ಇದ್ದೀವಿ.
ಇವತ್ತು ನಮ್ಮ ರಾಜ್ಯಕ್ಕೆ ಪಾಲು ಎಷ್ಟು, ನಾವು ಟ್ಯಾಕ್ಸ್ ಎಷ್ಟು ಕೊಡ್ತೀವಿ,
ಅವರಿಗೆ ನಿಜವಾದಂತಹ ಸಾಮಾಜಿಕ ಕಳಕಳಿ ಇದೆ.
ನಾವಿಷ್ಟೆಲ್ಲ ರೆಸೊಲ್ಯೂಷನ್ ಮಾಡಿದ್ರು, ವಿಧಾನಸಭೆಯಲ್ಲಿ ನಾವು ಠರಾವ್ ಮಾಡಿದ್ವಿ, ವಿಧಾನ ಪರಿಷತ್ನಲ್ಲಿ ಠರಾವ್ ಮಾಡಿದ್ವಿ, ಏನೋ ಅದ್ರದ್ದು ಪರಿಣಾಮವೇ ಇಲ್ವೇ?
ನಮ್ಮ ಜನ ಪುರುಷರ ಹಾಗೆ ಇರಬಾರ್ದು, ಪುರುಷ ಸಿಂಹರಾಗಬೇಕು ಅನ್ನುವಂಥ ಭಾವನೆ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಕೆಲವು ಬದಲಾವಣೆ ಆಗಿರೋದನ್ನು ಸೂಕ್ಷ್ಮವಾಗಿ ನಾವು ಗಮನಿಸಿದ್ವಿ.
ಈ ದಕ್ಷಿಣ ಭಾರತದವ್ರಿಗೆ ಭಾರಿ ಅನ್ಯಾಯ ಮಾಡುವಂತ ಬಜೆಟ್ ಇದಾಗಿದೆ.
ಬೆಳಗ್ಗೆ ನಾವು ಬದಕಕ್ಕೆ ಹೋಗಿದ್ದು ಆಂಜನೇಯ ಕಟ್ಟೆಯ ಒಂದು ಮನೆಗೆ.
ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕಕ್ಕೆ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ವಿ, ಭದ್ರಾಕ್ಕೆ 5,000 ಕೋಟಿ ರೂಪಾಯಿ ಕೊಟ್ಟಿದ್ರು, ಈ ಸಲ ಮತ್ತೆ ಅದನ್ನ ಘೋಷಣೆ ಮಾಡಿ ಕೊಡ್ತಾರೆ ಅಂತ, ಅಲ್ಲಿ ಏನೂ ಬರಲಿಲ್ಲ.
ಅಲ್ಲಿ ಹೋದಾಗ ಆ ಮನೆಯ ಎಲ್ಲ ಹೆಣ್ಮಕ್ಳು ಹಣೆ ಮೇಲೆ ವಿಭೂತಿಯನ್ನು ಧರಿಸಿಕೊಂಡು
ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಅನ್ನ ನಾವು ನ್ಯಾಷನಲ್ ಪ್ರಾಜೆಕ್ಟ್, ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತಾರೆ ಅನ್ನುವಂಥ ಮಾತು ಚುನಾವಣಾ ಸಂದರ್ಭದಲ್ಲಿ ಮಾತನಾಡಿದ್ರಲ್ಲ ಬಿಜೆಪಿಯವರು, ಅದ್ರ ಬಗ್ಗೆ ಏನೂ ಎಲ್ಲೂ ಪ್ರಸ್ತಾಪ ಆಗಿಲ್ಲ.
ಹೊರಗಡೆ ಬಂದು ಪಾದಪೂಜೆ ಮಾಡಿ ಆಗ ಅವರು ವಚನಗಳನ್ನು ಹೇಳ್ತಾರಲ್ಲ, ಅದು ನನಗೆ ತುಂಬಾ ಸಂತೋಷವನ್ನು ತಂದಿದೆ. ಬಹುಶಃ ಅನೇಕ ಅಪರೂಪದ ಮನೆಗಳಲ್ಲಿ ಆ ಪದ್ಧತಿ ಇಲ್ಲ.
ಈ ರೀತಿ ಅತ್ಯಂತ ನಿರಾಶೆ ತಂದಿರತಕ್ಕಂತ ಒಂದು ಬಜೆಟ್ ನಮ್ಮ ಕರ್ನಾಟಕದವರಿಗೆ ಒಂದು ರೀತಿ ಕರಾಳವಾಗಿರ್ತಕ್ಕಂಥದ್ದು.
ಆದ್ರೆ ಈ ಮನೆಯಲ್ಲಿ ಅವರು ವಚನಗಳನ್ನು ಹೇಳಿದ್ದು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳಿದ್ರು ಮನೆ ತುಂಬಾ ಕಲಿಸಿಕೊಡ್ರು.
ಸರ್, ಕ್ಯಾಥ್ಲಾಬ್ ನಾಳೆ ಉದ್ಘಾಟನೆ ಇದೆ ಸರ್. ಅದು ನಮ್ಮ ಈ ಭಾಗದಲ್ಲಿ
ಉತ್ತರ ಕರ್ನಾಟಕ ಭಾಗಕ್ಕೆ ಒಂದು
ನಂತರ ಹೊರಗಡೆ ಕೂತಾಗ ಮಕ್ಕಳಿಗೆ ವಚನ ಹೇಳ್ತಾ ಇದ್ರು.
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಫೆಸಿಲಿಟಿ ಅದು. ಈಗಾಗಲೇ ಅದರದ್ದು ಸಂಪೂರ್ಣ ಸಿದ್ಧತೆ ಆಗಿದೆ.
ಆ ಎಲ್ಲ ಮಕ್ಕಳು ಎಷ್ಟು ಚೆನ್ನಾಗಿ ವಚನಗಳನ್ನು ಹೇಳಿದ್ರು ಅಂದ್ರೆ,
ನಾಳೆ 10 ಗಂಟೆಗೆ ಗದಗಿನಲ್ಲಿ ಕ್ಯಾತ್ ಲ್ಯಾಬ್ ಅನ್ನು ನಾವು ಪ್ರಾರಂಭ ಮಾಡ್ತೀವಿ.
ಅವ್ರಿಗೆ ಯಾರು ಕಲಿಸಿದ್ರು ಅಂತ ಕೇಳಿದ್ರೆ ನಮ್ಮಪ್ಪ ನಮ್ಮವ್ವ ಅಂತ ಹೇಳ್ತಾರೆ.
ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಈ ಹೃದಯ ಚಿಕಿತ್ಸೆ ಸಲುವಾಗಿ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ಮುಂಬೈಗೆ ಹೋಗ್ಬೇಕಾಗಿತ್ತು.
ಅಂದ್ರೆ ನೀವು ಮಕ್ಕಳಿಗೆ ಕಲಿಸ್ಬೇಕಾಗಿರುವಂತದ್ದು ಬರೀ ಧಾರ್ಮಿಕ ಅಲ್ಲ, ಈ ವಚನ ಪ್ರಜ್ಞೆಯನ್ನು ಮೂಡಿಸಿದೆ ಎಂದು ನೀವು ಮಕ್ಕಳು ದಾರಿ ತಪ್ಪಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಆ ಸಂದರ್ಭದಲ್ಲೆಲ್ಲ ನಾವು ಆ ರೀತಿ ವ್ಯವಸ್ಥೆಯನ್ನು ಮಾಡ್ತಿದ್ವಿ. ಆದರೆ ಇವತ್ತು ನಮ್ಮ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಇಲ್ಲೇ ಕ್ಯಾತ್ ಲ್ಯಾಬ್ ಮಾಡಿಕೊಂಡು ನಾವು ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ರೂಪುಗೊಳಿಸಿದ್ದೇವೆ.
ಯಾವುದೋ ಕಾಲಲ್ಲಿ ನಮ್ಮ ಅಜ್ಜ ನಮ್ಮಪ್ಪ ಕಲ್ಲು ಹೊಡೆದು ತಲೆ ಕಟ್ಟಿ ಇದು ಮಾಡ್ಕೊಂಡು ಇವತ್ತು ನಮ್ಮ
ನಾಳೆ ಕ್ಯಾತ್ ಲ್ಯಾಬ್ ಈ ಭಾಗದ ಜನರಿಗೆ ಅದು ಅನುಕೂಲ ಮಾಡೋದಕ್ಕೆ ಲೋಕಾರ್ಪಣೆ ಆಗ್ತಾ ಇದೆ.
ನೆದರ್ಲ್ಯಾಂಡ್ ಇವರು ಮಷಿನರಿ ತಂದಿದ್ದಾರೆ ಸರ್, ಅವು ಯಾವ ರೀತಿ ಕಾರ್ಯನಿರ್ವಹಿಸ್ತವೆ?
ಹಾಗಾಗಿ ಸ್ವಾಮೀಜಿಯವರು ಹೇಳಿದ್ದು, ನಾವು ಕಟ್ಟಬೇಕಾಗಿರುವಂಥದ್ದು ಮನೆಗಳನ್ನಲ್ಲ, ಮಠಗಳನ್ನಲ್ಲ,
ನಾಳೆ ನಾನು ಹೆಚ್ಚು ಮಾಹಿತಿಯನ್ನು ಸಂಗ್ರಹಿಸಿಕೊಂಡಿರ್ತೀನಿ. ಈಗ ಅದು ಸಮಯನೂ ಅಲ್ಲ, ಅಲ್ಲಿ ಅದರ ಬಗ್ಗೆ ವಿವರ ಹೇಳ್ತೀನಿ.
ಸರ್, ಸಿದ್ದರಾಮಯ್ಯನವರ ಅವಧಿ ಅಂತ್ಯ ಆಯ್ತು ಅಂತಂದು ಆರ್ ಅಶೋಕ್ ಅವರು ಹೇಳ್ತಿದ್ರೆ, ಜೊತೆಗೆ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿರೋದು ಸಾಕಷ್ಟು ನಿಗೂಢ.
ದೇವಾಲಯಗಳನ್ನಲ್ಲ, ಮನಸ್ಸನ್ನು ಅಂತ ಹೇಳಿದ್ರು. ಯಾರು ಮನಸ್ಸನ್ನ ಕಟ್ತಾರೋ, ಮನಸ್ಸನ್ನ ಕಟ್ಟಿದಾಗ ಮಾತ್ರ ಮನುಷ್ಯ.
ಸಿದ್ದರಾಮಯ್ಯನವರು ಇವತ್ತು ಅವರ
ಇನ್ನೂ ಸ್ವಲ್ಪ ಮುಂದುವರೆದ್ರೆ ಅವನೇ ಶಿವನಾಗಬೇಕೆ, ದೇವರಾಗಬೇಕು.
ಅವರ ಕಾರ್ಯಕ್ರಮಗಳನ್ನು ರದ್ದುಪಡಿಸಿದ್ದಾರೆ. ಮಂಡಿ ನೋವೇನೋ ಕಾಣಿಸಿಕೊಂಡಿದೆ. ಅವ್ರಿಗೊಂದು ಲಿಗಮೆಂಟ್ ಟೇರ್ ಆಗಿತ್ತು ಹಿಂದಕ್ಕೆ.
ದೇವರು ಮಾನವ ಬೇರೆ ಬೇರೆ.
ಆ ಭಾಗದಲ್ಲಿ ಹೆಚ್ಚು ಪ್ರೆಷರ್ ಏನೋ ಬಿತ್ತಂತೆ, ಒಳೆದಿರಬೇಕು.
ಸಂಸ್ಕಾರಯುಕ್ತ ಮಾನವನೇ ದೇವ,
ಆದ್ರಿಂದ ಅವ್ರಿಗೆ 2 ದಿವಸ ವಿಶ್ರಾಂತಿ ವೈದ್ಯರು ಹೇಳಿರೋ ಕಾರಣ 2 ದಿವಸ ಅವರ ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದಾರೆ.
ಸಂಸ್ಕಾರಹೀನ ಮಾನವನೇ ದೆವ್ವ. ಇವು ಎರಡೂ ಒಂದೇ ಅರ್ಥ ಬರೋದಿಲ್ಲ, ದೇವರು ಮತ್ತು ದೆವ್ವ.
ಬಹುಬೇಗ ಅವರು
ನಾವು ದೇವರಾಗಬೇಕೇ ಹೊರತಾಗಿ ದೆವ್ವ
ತಮ್ಮ ಕರ್ತವ್ಯದ ಮೇಲೆ ಮತ್ತೆ ಹಾಜರಾಗ್ತಾರೆ.
ಯಾವ ದೆವ್ವ.